ಹೋಗುತ್ತೆ. ಇದು 97 ಅಮಾಂಡ್ಮೆಂಟ್ ಬಸನಗೌಡ್ರೆ, 97 ಅಮಾಂಡ್ಮೆಂಟ್ ಆಗಿರೋದ್ರಿಂದ, ಲ್ಯಾಪ್ಸ್ ಆಗಿರೋದ್ರಿಂದ ಈ ಕಾನೂನು ತರಬೇಕಾಗಿರೋದು ಅನಿವಾರ್ಯ ಇದೆ. ಇಲ್ಲ ಅಂತಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ.
ಅಲ್ಗ ಅದ್ರ ಪರವಾಗಿ ಮಾತಾಡ್ತಾ ಇದ್ದೀರಿ, ಫ್ಯಾಕ್ಸ್ಗಳು ಮಾಡ್ಲಿ ಅಂತ ಹೇಳ್ತಾ ಇದ್ದೀರಿ.
ಈಗ ಒಂದ್ ಮಿನಿಟ್ ಕೊಡ್ರಿ ಗೌಡ್ರೆ,
ಅಲ್ಲ, ಫ್ಯಾಕ್ಸ್ಗಳಿಗೆ ಮೂರು ನಾಮಿನಿ ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಆಯ್ತು, ಚರ್ಚೆ ಬೇಡ,
ಕೂತ್ಕೊಳ್ರಿ. ನಾನು ಬರ್ತೀನಿ ಅಲ್ಲಿಗೆ, ಎಲ್ಲಿಗೆ ಬರ್ಬೇಕು ಅನ್ನೋದು ಬರ್ತೀನಿ ನಾನು. ನಾನೇನು ಅರ್ಧೊಟ್ಟು ಮಾತಾಡಲ್ಲ.
ಬೇಗ ಬನ್ನಿ.
ಒಂದ್ ನಿಮಿಷ ಮುಗಿಸ್ತೀನಿ ಗೊತ್ತು,
ಆಯ್ತು, ಅವ್ರು ಮಾತಾಡ್ಲಿ ಯತ್ನಾಳ್ ಅವ್ರೆ.
ಯಾಕಂದ್ರೆ ಇದ್ರಾಗ ರಾಜಕೀಯ ಮಾಡೋದು ಬೇಡ, ಯಾರಿಗೂ ಅಂಜೋದು ಬೇಡ.
ಎಲ್ಲೆಲ್ಲ ಆತ್ಮಸಾಕ್ಷಿ ನೋಡಿಕೊಂಡು ಏನು ನಾವು ಮಾಡುದು ಇಲ್ಲಿ?
ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ನಾವೆಲ್ಲರೂ ಒಂದಾಗಿ ಇದನ್ನ ಉಳಿಸುವಂತದ್ ಮಾಡ್ಬೇಕು.
ಆಯ್ತು
ಇಲ್ಲ ಅಲ್ಲಿ ಹೋದ ಕೂಡ ಹಂಗ್ ಮಾತಾಡೋದು, ನಾವು ಈ ಕಡೆ ಬರೋಣ ಹಿಂಗ್ ಮಾತಾಡೋದ್ರಿಂದ ಏನಾಗ್ತದೆ ಲಕ್ಷ್ಮಣಣ್ಣವ್ರ?
ಯತ್ನ ಅವ್ರೆ,
ಇದು ಸಹಕಾರಿ ಕ್ಷೇತ್ರನೇ ಖಲಾಸ್ ಮಾಡ್ಬಿಡ್ತಾರೆ.
ಯತ್ನ.
ನಾನು ಬರ್ತೇನೆ. ನಾನೇನು ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷಪಾತ ಮಾಡಬೇಕು ಅಂತಕ್ಕಂಥ ಆಲೋಚನೆ ಕೂಡ ಮಾಡಿರ್ತಕ್ಕಂಥ ಮನುಷ್ಯನಲ್ಲ. ನಾನು ಕೂಡ ಸಹಕಾರಿ ಕ್ಷೇತ್ರದಿಂದ ಬಂದವನು. ಸಹಕಾರಿ ಕ್ಷೇತ್ರದಲ್ಲಿ ಸಾಧಕ ಬಾಧಕಗಳು ಏನಾಗ್ತಾವ ಅಂತಕ್ಕಂಥದ್ದನ್ನು ಕೂಡ ನಮಗೆ ಅರಿವಿಗಿದೆ. ಇಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತೇನು ನಾಮಿನೇಷನ್ದಲ್ಲಿ ಮಾಡ್ತಕ್ಕಂಥದ್ದೇನಿದೆ, ಈಗಾಗಲೇ ನಾವು ಸಹಕಾರಿ ಸಚಿವರ ಜೊತೆಗೇನು ಚರ್ಚೆ ಮಾಡಿದ್ದೀವಿ. ಅದು ಈಗಾಗಲೇ ರಿಸರ್ವೇಶನ್ 50% ಕ್ರಾಸ್ ಆಗಬಾರದು ಅಂತ ಹೇಳಿ ತಿಳ್ಕೊಂಡನೆ ಅಲ್ಲಿ ನಂಬರ್ಗಳನ್ನೇ ಹೆಚ್ಚು ಮಾಡಿರ್ತಕ್ಕಂಥ ಪ್ರಾಥಮಿಕ ಹಂತದಲ್ಲಿ, ಮಾಧ್ಯಮಿಕ ಹಂತದಲ್ಲಿ ಮತ್ತು ರಾಜ್ಯದ ಮಟ್ಟದಲ್ಲಿ ಬರ್ತಕ್ಕಂಥದ್ದು. ಈಗ ಅಪೆಕ್ಸ್ ಬ್ಯಾಂಕ್ ಇದೆ, ಅಲ್ಲಿ ನಾವೀಗ 19 ಇದೆ. 19ಕ್ಕಿಂತ ಹೆಚ್ಚು ಮಾಡ್ಲಿಕ್ಕೆ ನಮಗ ಆಡಳಿತಾತ್ಮಕ ತೊಂದರೆ ಇದೆ. ಇರೋದ 19 DCC ಬ್ಯಾಂಕ್ಗಳಿದಾವೆ. ಆ 19, 21 ಅಲ್ಲ, 21 DCC ಬ್ಯಾಂಕ್ಗಳದಾವ. 21 DCC ಬ್ಯಾಂಕಿಂದ ಡೆಲಿಗೇಷನ್ ಬರ್ತಾವ, ಅಲ್ಲಿ 21 ಉಳಿತಿದೆ. ರಾಜ್ಯ ಮಟ್ಟದಲ್ಲಿ ಇನ್ನುಳಿದಿರ್ತಕ್ಕಂಥ ಸಂಸ್ಥೆಗಳಲ್ಲಿ 25ಕ್ಕೆ ಮಾಡಿರ್ತಕ್ಕಂಥದ್ದು. ಒಂದೊಂದು ಕೆಲವೊಂದು ಜಿಲ್ಲೆಗಳಿಗೆ ಅಲ್ಲಿ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ. ಜಿಲ್ಲೆಗಳಾಗಿದ್ದು 30, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಲ್ಲಿ 25 ಇದೆ. ಇನ್ನೂ ಅನೇಕ ಜನರಿಗೆ ಅಲ್ಲಿ ಪ್ರಾತಿನಿಧ್ಯನೇ ಸಿಗ್ತಾ ಇಲ್ಲ ಕೆಲವೊಂದು ಜಿಲ್ಲೆಗೆ. ಅದು ಅನ್ಯಾಯ ಆಗ್ತಕ್ಕಂಥದ್ದನ್ನ ಸರಿ ಮಾಡ್ಲಿಕ್ಕೆ ಈ ಒಂದು 3 ಜನರನ್ನ ನಾಮಿನೇಷನ್ ಯಾವ ಜಿಲ್ಲೆಯಿಂದ ಬಂದಿರೋದಿಲ್ಲ, ಯಾವ ಕಮ್ಯುನಿಟಿಯಿಂದ ಬಂದಿರೋದಿಲ್ಲ, ಯಾವ ಸಮುದಾಯದಿಂದ ಬಂದಿದ್ದಿಲ್ಲ, ಯಾವ ಸಮುದಾಯಕ್ಕೆ ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ ಅಂತವರನ್ನ ಹುಡುಕಿ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಒಂದು.
ಓಕೆ ಓಕೆ,
ನಾನು ರಾಜಣ್ಣ ಅವ್ರಿಗೆ ಪದೇ ಪದೇ ನಾನು ಎದ್ದು ಹೇಳಲಿಕ್ಕೆ ಹೋಗೋದಲ್ಲ. ಈಗ ಕಾನೂನು ತಂದಿದ್ದೀರಿ, ಇವತ್ತು ನೀವು ಪಾಸ್ ಮಾಡ್ಕೋತೀರಿ, ರಾಜ್ಯಪಾಲರ ಹತ್ರ ಹೋಗುತ್ತೆ. ಇದು 97 ಅಮಾಂಡ್ಮೆಂಟ್ ಬಸನಗೌಡ್ರೆ, 97 ಅಮಾಂಡ್ಮೆಂಟ್ ಆಗಿರೋದ್ರಿಂದ, ಲ್ಯಾಪ್ಸ್ ಆಗಿರೋದ್ರಿಂದ ಈ ಕಾನೂನು ತರಬೇಕಾಗಿರೋದು ಅನಿವಾರ್ಯ ಇದೆ. ಇಲ್ಲ ಅಂತಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ.
ಅಲ್ಗ ಅದ್ರ ಪರವಾಗಿ ಮಾತಾಡ್ತಾ ಇದ್ದೀರಿ, ಫ್ಯಾಕ್ಸ್ಗಳು ಮಾಡ್ಲಿ ಅಂತ ಹೇಳ್ತಾ ಇದ್ದೀರಿ.
ಈಗ ಒಂದ್ ಮಿನಿಟ್ ಕೊಡ್ರಿ
ಅಲ್ಲ,
ಆಯ್ತು, ಚರ್ಚೆ ಬೇಡ,
ಗೌಡ್ರೆ,
ಫ್ಯಾಕ್ಸ್ಗಳಿಗೆ ಮೂರು ನಾಮಿನಿ ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಕೂತ್ಕೊಳ್ರಿ. ನಾನು ಬರ್ತೀನಿ ಅಲ್ಲಿಗೆ, ಎಲ್ಲಿಗೆ ಬರ್ಬೇಕು ಅನ್ನೋದು ಬರ್ತೀನಿ ನಾನು. ನಾನೇನು ಅರ್ಧೊಟ್ಟು ಮಾತಾಡಲ್ಲ.
ಬೇಗ ಬನ್ನಿ.
ಒಂದು 5 ವರ್ಷದಲ್ಲಿ 3 ಜನರಲ್ ಬಾಡಿ ಅಟೆಂಡೆನ್ಸಿ ಮತ್ತು ಕನಿಷ್ಠ ವ್ಯವಹಾರ ಇದ್ದವರಿಗೆ ವೋಟಿಂಗ್ ರೈಟ್ಸ್ ಅಂತ ಏನಿತ್ತಲ್ಲ, ಈಗ ಅದು ಹೋಗುತ್ತೆ. 97 ಹೋದ್ಮೇಲೆ ಅದು ಹೋಗುತ್ತೆ. ಆದ್ರೆ ಏನಾಗುತ್ತೆ, ನಿಮ್ಮಂತವ್ರು ಪ್ರಾಮಾಣಿಕರಿದ್ದವರು ಜನರಲ್ ಬಾಡಿ ಒಳಗೆ ಎಲ್ರಿಗೂ ಅವಕಾಶ ಕೊಡ್ತೀರಿ, ಎಲ್ಲರೂ ಸಹಿ ಮಾಡ್ತಾರೆ, ಅವ್ರಿಗೆ ಟರ್ನ್ ಓವರ್ ಮಾಡ್ತಾರೆ, ಅಂತವ್ರಿಗೆ ಮತ ಸಿಗುತ್ತೆ. ಕೆಲವೊಂದು ಆಡಳಿತ ಮಂಡಳಿ ಅವ್ರು ಏನ್ ಮಾಡ್ತಾರೆ ಗೌಡ್ರೆ, ಎರಡು ಬುಕ್ ಪ್ರಿಂಟ್ ಮಾಡಿದ್ದಾರೆ, ಅಟೆಂಡೆನ್ಸ್ ಎರಡು ಬುಕ್ ಇಡ್ತಾರೆ. ಎರಡು ಬುಕ್ ಇಟ್ಕೊಂಡು ತಮಗ್ ಬೇಕಾಗಿರ್ತಕ್ಕಂಥ ಜನರು ಕರ್ಕೊಂಡು ಅಲ್ಲಿ ಅಟೆಂಡೆನ್ಸಿ ಸಹಿ ತಗೊಂಡು ಕನಿಷ್ಠ ವ್ಯವಹಾರ ಮಾಡ್ಲಿಕ್ಕೆ ತಮಗೆ ಯಾರು ವೋಟ್ ಹಾಕ್ತಾರಲ್ಲ ಅಂತವ್ರಿಗೆ ಮಾತ್ರ ಒಂದು ಅಟೆಂಡೆನ್ಸಿ ಬುಕ್ ಇಟ್ಕೊಂಡು ಅದನ್ನ ಅಧಿಕೃತ ಅಂತ ಮಾಡಿ ಇನ್ನುಳಿದಿರ್ತಕ್ಕಂಥದ್ದು ಏನೊಂದು ಬುಕ್ ಇರುತ್ತಲ್ಲ, ಎಲ್ಲರೂ ಜನರಲ್ ಬಾಡಿ ಬಂದಿರೋ ಸಿಗ್ನೇಚರ್ ಮಾಡಿದ್ ಅದನ್ನ ತೆಗೆದು ಹೋಗ್ಬಿಡ್ತಾರೆ.
ಸಹಕಾರ ಸಂಘನೇ ಬೇರೆ, ವೋಟಿಂಗೇ ಬೇರೆ.
ಸೌದಿ
ಹೌದು, ನನ್ಗೆ ಗೊತ್ತೇ ಇಲ್ಲ ಇದು,
ಪ್ರಜಾಪ್ರಭುತ್ವ ಎರಡು ಕಂಪೇರ್ ಮಾಡಿ ಮಾತಾಡಬೇಡಿ
ಸಾಹೇಬ್ರೆ,
ನನಗೆ ಗೊತ್ತೇ ಇರೋದು ಹೊಸ ವಿಷಯ ಹೇಳಕತ್ತೀನಿ ಇದನ್ನು.
ನೀವು. Not correct, not correct,
ನಾನು ಹೇಳೋದು
ನಾವು ಅದನ್ನ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ ಅಧ್ಯಕ್ಷರೇ.
it's not correct, it's not correct.
ಪ್ರತಿಯೊಬ್ಬರಿಗೂ ಕೂಡ ಮತದಾನ ಹಕ್ಕು ಕೊಡ್ತಕ್ಕಂಥದ್ದು, ಸಹಜವಾಗಿರ್ತಕ್ಕಂಥ ಎಲ್ರಿಗೂ ಮತ ಸಿಗ್ತಕ್ಕಂಥದ್ದು, ಅವರ ಹಕ್ಕನ್ನ ಬಳಸ್ತಕ್ಕಂಥದ್ದು, ಯೋಗ್ಯವಾಗಿರ್ತಕ್ಕಂಥದ್ದು.
ಇವ್ರು ತೆಗ್ದಿರ್ತಕ್ಕಂಥ ಸೌದಿ ಸಾಹೇಬ್ರೆ, ಅಲ್ಲ ಸಹಕಾರ ಸಚಿವರೇ, ಅದನ್ನ ನಾವು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ ರೀ.
97 ಅಮಾನ್ಮೆಂಟ್ ಲ್ಯಾಪ್ಸ್ ಆಗಿದೆ. 97 ಅಮಾನ್ಮೆಂಟ್ ಲ್ಯಾಪ್ಸ್ ಆಗಿರೋದ್ರಿಂದ
ಈಗ ಅಲ್ಲಿ 2-3 ಅಬ್ಜೆಕ್ಷನ್
ಸಾರ್ವತ್ರಿಕ
ಈ ಕಾನೂನು
ಮಾತ್ರ ಇದೆ, ಅದರ ಬಗ್ಗೆ
ಚುನಾವಣೆ ಸರಿ ಹೋಗುತ್ತೆ ಎಲ್ಲದಕ್ಕೂ.
ತರಬೇಕಾಗಿದೆ, ತರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರಾಜಣ್ಣ ಅವ್ರಿಗೆ.
ಈಗ ನೀವ್ ಹೇಳ್ತಾರೆ ಯಾವ್ದು ಅಬ್ಜೆಕ್ಷನ್ ಮಾಡಿಲ್ಲ,
ರಾಜಣ್ಣ,
97
ಅವ್ ಯಾವ್ದು ಅಬ್ಜೆಕ್ಷನ್ ಮಾಡಿಲ್ಲ ಸರ್.
ಇನ್ನೊಂದು ನಿನಗೆ ಗೌಡ, ಒಂದ್ ನಿಮಿಷ,
ನೀವ್ ಹೇಳ್ತಾರೆ ಯಾವ್ದು ಅಬ್ಜೆಕ್ಷನ್ ಮಾಡ್ಲಿಲ್ಲ,
ಅಲ್ಲಪ್ಪ, 19
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ಒಂದು ಅಬ್ಜೆಕ್ಷನ್ ಅಷ್ಟೇ.
ನೀವು 97 ನಾವು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ಆಮೇಲೆ ಅಲ್ಲಿ ಕೇಳಿಲಿ,
ಇದ್ರ ಬಗ್ಗೆ ಹೇಳಿ.
ನೀವು ಜನರಲ್ ಬಾಡಿ ಯಾವ ತೆಗ್ದಿರಿ ಅಂತ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ನಿಮಗೆಲ್ಲ ಎಲ್ಲರಿಗೆ ಆತಂಕ
ಯಾವ್ದು ನಾಮಿನೇಷನ್ ನೀವು ಸಬ್ಜೆಕ್ಟ್ ಹೇಳ್ರಿ ಸೌದಿ ಅವರೇ.
ಇರೋದೇನಂದ್ರೆ, ಒಂದ್ ನಿಮಿಷ ಸೋಮಶೇಖರ್, ನಾ ಕೇಳ್ತಾನೆ ಇಲ್ಲಿ ಹೇಳಪ್ಪ.
ಆಯ್ತು.